Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಪೂಜೆಗೆ ಎಲ್ಲ ತಯಾರಿ ಮಾಡ್ಕೊತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕಾಮತ್ ಅವರು ಕೂಡ ಫೋನ್ ಮಾಡ್ತಾರೆ. ಆಗ ಭಾಗ್ಯ ಕಾಮತ್ ಅವ್ರ ಫೋನ್ನ ರಿಸೀವ್ ಮಾಡಿಬಿಟ್ಟು ಹಲೋ ಹೇಳಿ ಮಾವ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಆಗ ಭಾಗ್ಯ ಅವರು ವೆನ್ಯೂನ ರೀಚ್ ಆದ್ರಾ ಅಂತ ಹೇಳಿ ಈ ಕಡೆ ಕಾಮತ್ ಅವ್ರು ಕೇಳ್ತಾ ಇರ್ತಾರೆ. ಹಾಂ ಮಾವ, ರೀಚ್ ಆಯಿತು, ರೀಚ್ ಆಗಿದ್ದಾಯಿತು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಈವೆಂಟ್ ಮ್ಯಾನೇಜರ್ಗೆ ಮನೆ ವೆನ್ಯೂನೆಲ್ಲ ತೋರಿಸೋಕೆ ಹೇಳಿದ್ದೆ, ತೋರಿಸಿದ್ರಾ ಅಂತ ಹೇಳಿ ಎಲ್ಲ ಓಕೆ ಅಲ್ವಾ, ಏನಾದರೂ ತೊಂದರೆ ಆಗ್ತಿದ್ಯಾ ಅಂತ ಹೇಳಿ ಕಾಮತ್ ಅವ್ರು ಕೇಳ್ತಾರೆ. ಇಲ್ಲ, ಅಯ್ಯೋ ಹಾಗೇನಿಲ್ಲ ಮಾವ, ಎಲ್ಲನೂ ತುಂಬ ಚೆನ್ನಾಗಿದೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಏನೇ ಸ್ವಲ್ಪ ಪ್ರಾಬ್ಲಮ್ ಇದ್ದರೂ ನನಗೆ ಹೇಳು, ಮುಂಜಾಗ್ರತವಾಗಿ ನಾನು ಅದಕ್ಕೇನು ಸರಿ ಮಾಡಬೇಕೋ ಮಾಡ್ತೀನಿ, ಬರ್ತಾಯಿದ್ದೀನಿ ಅಂತ ಹೇಳಿ ಇಲ್ಲಿ ಕಾಮತ್ ಅವ್ರು ಹೇಳ್ತಾ ಇರ್ತಾರೆ. ಸರಿ ಅಂತ ಹೇಳಿ ಇಬ್ಬರು ಕಾಲ್ನ ಕಟ್ ಮಾಡ್ತಾರೆ. ಭಾಗ್ಯ ಎಲ್ಲಿದ್ದಾರಂತೆ, ಬರ್ತಾ ಇದ್ದಾರಂತ ಅಂತ ಹೇಳಿ ಕುಸುಮ ಅವರು ಕೇಳ್ತಾ ಇರ್ತಾರೆ. ಅತ್ತೆ ಬರ್ತಾ ಇದ್ದಾರಂತೆ, ಇನ್ನು ಸ್ವಲ್ಪ ಹೊತ್ತಂತೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಹಾಗಾದರೆ ಅವ್ರ ಪೂಜೆಗೆ ಬೇಕಾಗಿರೋದೆಲ್ಲ ತಯಾರು ಮಾಡ್ಕೋಬೇಕು ಅಂತೇಳಿ ಸುನಂದ ಅವ್ರು ಹೇಳ್ತಾ ಇರ್ತಾರೆ. ಎಲ್ಲ ತಯಾರಿ ಆಗಿದೆ, ಈ ರೀತಿ ಆರತಿ ಒಂದು ಹಾಕಿದರೆ ಎಲ್ಲ ಮುಗೀತು ಅಂತ ಹೇಳ್ತಾ ಇರ್ತಾರೆ. ಪೂಜಾ ನಾನು ನನ್ನದನ್ನು ಹಾಕ್ತೀನಿ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಆಮೇಲೆ ಪೂಜಾ ಇನ್ನೊಂದು ವರ ಪೂಜೆ ಆಗ್ತಿರೋ ಜಾಗಕ್ಕೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ಹೇಳ್ತಾರೆ. ಅಲ್ಲ ಅತ್ತೆ ಅಂತ ಹೇಳಿ ಇಲ್ಲಿ ಪೂಜಾ ಹೇಳ್ತಿದ್ರೆ, ಪೂಜಾದೇವಿ ನನಗೆ ಗೊತ್ತು ನಿನಗೆ ಕಿಶನ್ ನೋಡಬೇಕು ಅನ್ನೋ ಆಸೆ ಇದೆಯಲ್ಲ ಅಂತ ಹೇಳಿ ಇಲ್ಲಿ ಸುಂದ್ರಿ ಅವರು ರೇಗಿಸ್ತಿರ್ತಾರೆ. ಆಗ ಮನೆಯವರೆಲ್ಲ ಸುಂದ್ರಿ ಮಾತನ್ನ ಕೇಳಿ ನಗ್ತಿರ್ತಾರೆ. ಈಗ ಈ ಶಾಸ್ತ್ರಗಳಿಗೆ ನೀನು ತಲೆನ ಹಾಕಂಗಿಲ್ಲ, ಮದುವೆ ಆದಮೇಲೆ ಇಡೀ ದಿನ ಅವನ್ನೇ ನೋಡಿಕೊಂಡು ಕೂತ್ಕೊಳ್ಳುವಂತೆ ಅಂತ ಹೇಳಿ ಇಲ್ಲಿ ಪೂಜಾ ಅವ್ರು ನಾಚ್ಕೋತಾ ಇರ್ತಾರೆ. ಅಯ್ಯೋ ನಮ್ಮ ಪೂಜಾ ನಾಚ್ಕೊಂಡ್ಬಿಟ್ಲು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಸರಿ ಸರಿ ಸುಂದ್ರಕ್ಕ, ಪೂಜಾನ ಕರ್ಕೊಂಡು ಹೋಗಿ ಮುಂದಿನ ಶಾಸ್ತ್ರಕ್ಕೆ ರೆಡಿ ಮಾಡಿಸಿ ಅಂತ ಹೇಳಿ ಭಾಗ್ಯ ಅವರು ಸುಂದ್ರಿಗೆ ಹೇಳ್ತಾ ಇರ್ತಾರೆ. ಇಲ್ಲಿ ಸುಂದ್ರಿ ಪೂಜಾನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಕಾಮತ್ ಅವರು ಮನೆಯವರು ಕಾರಿಂದ ಇಳಿದು ಕಲ್ಯಾಣ ಮಂಟಪದ ಆಚೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಎಲ್ಲದನ್ನು ಕನ್ನಿಕಾ ಅವರೇ ವೆನ್ಯೂನ ಸೆಲೆಕ್ಟ್ ಮಾಡಿದ್ದು ನೀನೇ ಅಲ್ವಾ ಅವರು ಹೇಳ್ತಾರೆ. ಹ್ಞೂ ಹ್ಞೂ ಡ್ಯಾಡ್, ನಾನೇ ಸೆಲೆಕ್ಟ್ ಮಾಡಿದ್ದು ಅಂತ ಹೇಳ್ತಾ ಇರ್ತಾರೆ. ವಾವ್, ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಬ್ಯೂಟಿಫುಲ್ ಅಂತ ಹೇಳಿ ಕಾಮತ್ ಅವರು ಹೇಳಬೇಕಾದ್ರೆ ಅಲ್ಲಿಗೆ ಸುನಂದ ಅವರು ಕೂಡ ಬೀಗರೆ ಬನ್ನಿ ಬನ್ನಿ ಅಂತ ಹೇಳಿ ಸುನಂದ ಅವ್ರು ಬರ್ತಾರೆ. ಆಚೆ ನಮಸ್ಕಾರ ಅಂತ ಹೇಳಿ ಇಲ್ಲಿ ಸುನಂದ ಅವ್ರು ಹೇಳ್ತಾ ಇರ್ತಾರೆ. ಕಾಮತ್ ಅವರು ಮನೆ ಕೂಡ ಇಲ್ಲಿ ಸುನಂದ ಅವರಿಗೆ ನಮಸ್ಕಾರ ಮಾಡ್ತಾ ಇರ್ತಾರೆ. ಭಾಗ್ಯ ಬೇಗ ಬಾರೇ, ಬೀಗರು ಮನೆಯವರು ಬಂದರು ಅಂತ ಹೇಳಿ ಇಲ್ಲಿ ಸುನಂದ ಅವರು ಭಾಗ್ಯಂಗೆ ಹೇಳ್ತಾ ಇರ್ತಾರೆ. ಆಗ ಆ ಕಡೆ ಭಾಗ್ಯನು ಹಾಂ ಅಮ್ಮ ಬಂದೆ ಬಂದೆ ಅಂತ ಹೇಳಿ ಅದೇ ಸಮಯಕ್ಕೆ ಧರ್ಮಣ್ಣ, ಧರ್ಮ ಅವರು ಹಾಗೂ ಗುಂಡಣ್ಣ, ತನ್ವಿ ಎಲ್ಲ ಬರ್ತಾ ಇರ್ತಾರೆ. ಕಾಮತ್ ಅವರೇ ನಮಸ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ನಮಸ್ಕಾರ ಮಾಡ್ತಾ ಇರ್ತಾರೆ. ಚೆನ್ನಾಗಿ ಪ್ರಯಾಣ ಎಲ್ಲ ಚೆನ್ನಾಗಾಯ್ತಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಕಾಮತ್ ಅವರು ಕೇಳ್ತಾ ಇರಬೇಕಾದ್ರೆ ಎಲ್ಲ ವ್ಯವಸ್ಥೆ ಮಾಡಿರ್ಬೇಕಾದ್ರೆ ಚೆನ್ನಾಗಿರ್ಲೇಬೇಕಲ್ವಾ ಅಂತ ಹೇಳಿ ಧರ್ಮ ಅವರು ಹೇಳ್ತಾ ಇರ್ತಾರೆ. ಹೌದು, ಎಲ್ಲಿದ್ದೀರಾ ಬೀಗ್ರು ಅಂತ ಹೇಳಿ ಕಾಮತ್ ಅವರು ಕೇಳ್ತಿದ್ರೆ, ಅವರು ಇವತ್ತು ಕೈಗೆ ಸಿಕ್ಕಲ್ಲ ಕಾಮತ್ ಅವರೇ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ, ಅದು ಶಾಸ್ತ್ರನೆಲ್ಲ ನೋಡ್ಕೋತೀನಿ ಅಂತ ಹೇಳಿ ಓಡಾಡ್ತಿದ್ದಾರೆ, ಬಹುಶಃ ಅಲ್ಲೇ ಇರ್ಬೋದು ಅಂತ ಹೇಳಿ ಧರ್ಮ ಅವರು ಹೇಳ್ತಾ ಇರ್ತಾರೆ. ಹೌದಲ್ವಾ, ಸರಿ ಸರಿ ಆಯಿತು, ಮಗಳು ಮದುವೆ ಅಲ್ವಾ, ಎಷ್ಟು ಕೆಲಸ ಮಾಡಿದ್ರು ಅದು ಮುಗಿಯೋದಿಲ್ಲ ಅಂತ ಹೇಳಿ ಕಾಮತ್ ಅವರು ಹೇಳ್ತಾ ಇದ್ದರೆ, ಇಲ್ಲಿ ಕಾಮತ್ ಅವರು ಕೂಡ ಹಾಗೂ ತನ್ವಿ ಜೊತೆ ತಮಾಷೆ ಮಾಡ್ತಿರ್ತಾರೆ. ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳಿ ಮಾತಾಡ್ತಿರ್ತಾರೆ. ಹ್ಞೂ ತಾತ, ಚೆನ್ನಾಗಿ ಕಾಣಿಸ್ತಿದ್ದೀವಿ, ಎಷ್ಟೇ ಆದರೂ ನಮ್ಮ ಚಿಕ್ಕಿ ಮದುವೆ ಅಲ್ವಾ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ತಾತ ಅಂತ ಹೇಳ್ತಿದ್ದೀರಾ, ಇವತ್ತು ನನಗೆ ಏನು ಕರೆಯೋದಕ್ಕೆ ಇಲ್ಲಿ ಕಾಮತ್ ಅವರು ಹೇಳ್ತಿದ್ರೆ ಅಂತ ಇಲ್ಲಿ ಯೋಚನೆ ಮಾಡಿಕೊಂಡು, ಇಲ್ಲಿ ನಾವು ಆ ಥರ ಎಲ್ಲ ಕರಿಯಲ್ಲ, ಕರಿತೀವಿ ನಮ್ಮ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಅಂತ ಇಲ್ಲಿ ತನ್ವಿ ಅವರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಆಗಲ್ಲ, ನನಗೆ ಏನು ಇವತ್ತು ಕರಿಬೇಕು ಅಂತ ಹೇಳಿದೆ ಅದೇ ಕರಿಬೇಕು ಅಂತ ಹೇಳಿ ಹೇಳ್ತಿರ್ತಾರೆ. ಆಮೇಲೆ ಇಲ್ಲಿ ಗುಂಡ ಅವರು ಸರಿ ಆಯಿತು, ನಿಮಗೆ ಏನಂತ ಕರಿಬೇಕು ಅದನ್ನೇ ಕರಿತೀವಿ, ಹಾಗೆ ನಮಗೆ ಹಾಗೆ ತಾತ ಅಂತ ಹೇಳಿ ಕರಿಬೇಕು, ಎರಡು ಸೇರಿಸಿ ಕರಿತೀವಿ ಅಂತ ಗುಂಡಣ್ಣ ಅವರು ಹೇಳ್ತಾರೆ. ಆಗ ಕಿಶನ್ ಅವರು ಹೌದಾ, ಏನಂತ ಕರಿತೀರಾ ಅಂತ ಹೇಳಿ ಹೇಳಿದಾಗ ಇಲ್ಲಿ ಗುಂಡಣ್ಣ ಮಾತ್ರ ಬ್ರೋ ತಾತ ಅಂತ ಹೇಳಿ ಕರಿತೀವಿ ಅಂತ ಹೇಳಿ ತಮಾಷೆ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿ ಧರ್ಮ ಅವರು ಸುನಂದ ಅವರೇ ಭಾಗ್ಯ ಎಲ್ಲಿದ್ದಾರೆ ಕರೀರಿ ಅಂತ ಹೇಳಿ ಧರ್ಮ ಅವರು ಸುನಂದಂಗೆ ಕೇಳ್ತಾ ಇರ್ತಾರೆ. ಹಾಂ ಬರ್ತಾರೆ, ಕರ್ತಿದ್ದೀನಿ ಅಂತ ಹೇಳಿ ಸುನಂದ ಅವರು ಹೇಳ್ತಾ ಇರ್ತಾರೆ. ಭಾಗ್ಯ ಅಂತ ಹೇಳಿ ಮತ್ತೆ ಸುನಂದ ಅವ್ರು ಕರೀತಾರೆ. ಆಗ ಈ ಕಡೆ ಕುಸುಮ ಅವರು ಮಾತ್ರ ಪ್ಲೇಟೆಲ್ಲ ಇಟ್ಕೊಂಡು ಭಾಗ್ಯ ಹೊತ್ತಾಯಿತು, ಬೇಗ ಬೇಗ ಎಲ್ಲ ಹೊತ್ತಾಗಿದೆ ಬಾ ತಗೋ ಅಂತ ಹೇಳಿ ಇಲ್ಲಿ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಮ್ಯಾನೇಜರ್ ಬರ್ತಾರೆ. ಮೇಡಮ್ ಮೇಡಮ್ ಒಂದು ನಿಮಿಷ ಅಂತ ಹೇಳಿ ಮ್ಯಾನೇಜರ್ ಹೇಳ್ತಾರೆ. ಅಲ್ಲ ಇಲ್ಲ ಇಲ್ಲ ಸ್ವಲ್ಪ ಒಂದು ನಿಮಿಷನೂ ಇಲ್ಲ, ಏನು ಹೇಳಬೇಕಾದ್ರೂ ಆಮೇಲೆ ಹೇಳು, ನಮಗೆ ಹೊತ್ತಾಗಿದೆ, ನಾವು ವರಪೂಜೆಗೆ ಹೋಗಬೇಕು ಅಂತೇಳಿ ಕುಸುಮ ಅವ್ರು ಹೇಳ್ತಾ ಇರ್ತಾರೆ. ಮೇಡಮ್ ಈ ಥರ ವರಪೂಜೆಗೆ ಹೋಗೋದು ಬೇಡ ಮೇಡಮ್ ಅಂತ ಹೇಳಿ ಮ್ಯಾನೇಜರ್ ಹೇಳ್ತಿದ್ರೆ, ಅದು ತಗೊಂಡು ಹೋಗೋದು ಬೇಡವೇ ಬೇಡ, ಯಾಕೆ ಯಾಕೆ ಈ ರೀತಿ ಹೇಳ್ತಿದ್ದೀರಾ ಅಂತೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಮೇಡಮ್ ಈ ಥರ ಪ್ಲೇಟಲ್ಲಿ ಆರತಿ ಮತ್ತು ಹೂ ಎಲ್ಲ ತಗೊಂಡು ಹೋಗ್ತಿದ್ದೀರಲ್ಲ, ಇದು ಸರಿ ಬರಲ್ಲ ಮೇಡಮ್, ಕಾಮತ್ ಅವ್ರ ಮನೆ ಸ್ಟ್ಯಾಂಡರ್ಡ್ ತಕ್ಕಂತೆ ಇರಬೇಕು ಮೇಡಮ್ ಅಂತ ಹೇಳಿ ನೀವು ನೋಡಿ ತಟ್ಟೆಯಲ್ಲಿ ತಗೊಂಡು ಹೋಗ್ತಿದ್ದೀರಾ, ಇದು ಸ್ಟ್ಯಾಂಡರ್ಡ್ಗೆ ಆಗಲ್ಲ ಮೇಡಮ್. ಆಮೇಲೆ ಇಲ್ಲಿ ಮ್ಯಾನೇಜರ್ ಯಾವುದೋ ವ್ಯಕ್ತಿನ ಕರೆದು, ಹೇ ಬಾರೋ ಇಲ್ಲಿ, ಇದನ್ನೆಲ್ಲ ನಮ್ಮ ಪ್ಲೇಟ್ಗೆ ರಿಪ್ಲೇಸ್ ಮಾಡು ಅಂತ ಹೇಳಿ ಮ್ಯಾನೇಜರ್ ಹೇಳ್ತಾರೆ. ಆಮೇಲೆ ಈ ವ್ಯಕ್ತಿ ಬೆಳ್ಳಿ ತಟ್ಟೆ ಹಾಗೂ ಬೆಳ್ಳಿ ಚೊಂಬನ್ನು ತಗೊಂಡು ಬರ್ತಾರೆ. ಅದನ್ನೆಲ್ಲ ನೋಡಿ ಇಲ್ಲಿ ಭಾಗ್ಯಂಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಯಾಕೆ ಯಾಕೆ ಸರ್ ಇದೆಲ್ಲ ನಮ್ಮ ಶಾಸ್ತ್ರನೂ ನಮಗೆ ಮಾಡೋದಕ್ಕೆ ಬಿಡಿ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಿರ್ತಾರೆ. ಅಲ್ಲ ಅಲ್ಲ, ನಾವು ನಿನ್ನೆಯಿಂದನೇ ನೋಡ್ತಾನೆ ಇದ್ದೀವಿ, ನೀವು ನೋಡಿದ್ರೆ ನಾವು ಅಂದ್ಕೊಂಡಂಗೆ ಯಾವುದು ಮಾಡೋಕ್ಕೆ ಬಿಡ್ತಿಲ್ವಲ್ಲ, ನೀವು ಚಪ್ರ ಹಾಕಬೇಕಾದ್ರೆ ಹಾಗೆ ಮಾಡಿದ್ರಿ, ಈಗ ನೋಡಿದ್ರೆ ಈ ಥರ ಮಾಡ್ತಿದ್ದೀರಾ, ನೀವು ನೋಡೋದಾದ್ರೆ ಶಾಸ್ತ್ರ ಅಂತ ಹೇಳಿ ನಾವು ತಂದಿರೋ ಪಾತ್ರೆಗಳನ್ನೆಲ್ಲ ಬದಲಾಯಿಸ್ತಿದ್ದೀರಾ, ನಾನಂತೂ ಬಿಡಲ್ಲ ಅಂತೇಳಿ ಕುಸುಮ ಅವ್ರು ಹೇಳ್ತಾರೆ. ಹೌದು ಸರ್, ನಮಗೆ ನಮ್ಮ ಶಾಸ್ತ್ರಗಳನ್ನ ಮಾಡೋದಕ್ಕೆ ಬಿಟ್ಬಿಡಿ, ಸುಮ್ಮನೆ ಅಡ್ಡ ಬರಬೇಡಿ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ನೋಡಿ ಮೇಡಮ್, ನಾನು ಮಾತಾಡೋದು ರೂಢಿ ಅನ್ನಿಸ್ಬೋದು, ರೂಢಾಗಿ ಅನ್ನಿಸ್ಬೋದು, ಆದರೆ ಸಾರಿ, ಈ ಥರ ಪಾತ್ರೆ ತೊಗೊಂಡು ಹೋಗೋದು ಯಾವುದೇ ಕಾರಣಕ್ಕೂ ಬಿಡಲ್ಲ ಮೇಡಮ್. ಬೆಳ್ಳಿ ಬೆಳ್ಳಿದೇ ಆಗಬೇಕು ಮೇಡಮ್, ಇಲ್ಲ ಅಂದರೆ ಮೀನಾಕ್ಷಿ ಮೇಡಮ್ ನಮಗೆ ಬೈತಾರೆ ಅಂತ ಹೇಳಿ ಮ್ಯಾನೇಜರ್ ಹೇಳ್ತಾ ಇರ್ತಾರೆ. ಆಮೇಲೆ ಮ್ಯಾನೇಜರ್ ಕುಸುಮ ಹಾಗೂ ಭಾಗ್ಯ ಅವರಿಗೆ ಬೆಳ್ಳಿ ತಟ್ಟೆಗಳನ್ನ ಕೊಡ್ತಾ ಇರ್ತಾರೆ. ಇವಾಗ ನೋಡಿ ಒಂದು ಕಳೆ ಬಂತು, ಇವಾಗ ಕಾಮತ್ ಅವರು ಮನೆ ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗ್ತಿದೆ, ಇವಾಗ ತಗೊಂಡು ಹೋಗಿ ಅಂತ ಹೇಳಿ ಮ್ಯಾನೇಜರ್ ಹೇಳ್ತಾರೆ. ಆಗ ಭಾಗ್ಯ ಹಾಗೂ ಕುಸುಮಾಗಂತೂ ತುಂಬ ಬೇಜಾರಾಗ್ಬಿಡುತ್ತೆ. ಕುಸುಮ ಅವ್ರು ಮಾತ್ರ ಬೇಜಾರಲ್ಲಿ ಭಾಗ್ಯನೇ ನೋಡಿಕೊಂಡು ನೋಡ್ತಿದ್ರೆ ಬನ್ನಿ ಅತ್ತೆ ಹೋಗೋಣ ಅಂತ ಹೇಳಿ ಇಬ್ಬರು ಕೂಡ ಆಮೇಲೆ ಭಾಗ್ಯ ಹಾಗೂ ಕುಸುಮ ಅವರು ಬರ್ತಾರೆ. ಆಗ ಭಾಗ್ಯ ಬರ್ತಿದ್ದಂಗೆ ಇಲ್ಲಿ ಕುಸುಮ ಸುನಂದ ಬೀಗರು ಬಂದರು. ಎಷ್ಟು ಹೊತ್ತಾಯಿತು ಗೊತ್ತಾ, ಎಷ್ಟೊತ್ತು ತಡ ಮಾಡಿದ್ರಿ ಹೇಗೆ ಅಂತ ಹೇಳಿ ಸುನಂದ ಅವರು ಹೇಳ್ತಿರ್ತಾರೆ. ಬೀಗ್ರೆ ಏನು ಆ ಥರ ಇಲ್ಲ, ಮದುವೆ ಆದಮೇಲೆ ಬೇಕಾದಷ್ಟು ಕೆಲಸ ಇರುತ್ತೆ, ಹಾಗೆ ಹೋಪ್ ಮೇಲೆ ಎಲ್ಲ ಮಾಡಬೇಕಾಗತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಕಾಮತ್ ಅವರು ಹೇಳ್ತಿರ್ತಾರೆ, ಮಗಳೇ ಪಾದ ಪೂಜೆ ಶುರು ಮಾಡೋಣ ಅಂಥೇಳಿ ಧರ್ಮ ಅವರು ಹೇಳ್ತಾರೆ. ಸರಿ ಮಾವ ಅಂತೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಇಲ್ಲಿ ಮಾತ್ರ ಪೂಜೆ ಎಲ್ಲಿದ್ದಾರೆ ಇರ್ತಾರೋ ಆ ಕಿಶನ್ ಕೂಡ ಕಣ್ಣು ಬಿಟ್ಕೊಂಡು ಯಾರನ್ನು ಹುಡುಕ್ತಿರ್ತಾರೆ. ನನಗೆ ಚೆನ್ನಾಗಿ ಗೊತ್ತು, ನೀನು ಇಷ್ಟುದ್ದ ಜಿರಾಫೆ ಥರ ಕಟ್ ಮಾಡಿ ಕತ್ತು ಮಾಡಿಕೊಂಡು ಹುಡುಕ್ತಿದ್ಯಾ ಅಂತ, ನೀನು ಯಾರನ್ನು ಹುಡುಕ್ತಿದ್ಯೋ ಅವರು ಸಿಗಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕಿಶನ್ ರೇಗಿಸ್ತಿರ್ತಾರೆ. ಆಗ ಎಲ್ಲರೂ ನಗ್ತಿರ್ತಾರೆ. ಕುಸುಮ ಅವರೇ, ನೀವು ಇನ್ನೂ ಲೇಟ್ ಮಾಡಿದಷ್ಟು ನಮ್ಮ ಹುಡುಗಂಗೆ ಟೆನ್ಷನ್ ಜಾಸ್ತಿ ಆಗುತ್ತೆ, ಬೇಗ ಮುಗಿಸ್ಬಿಡಿ, ಪಾಪ ಹುಡುಗ ಹೊತ್ತಾಗ್ಬಿಟ್ಟಿದೆ, ಕಾಯೋದಕ್ಕಾಗಲ್ಲ ಅಂತೇಳಿ ಕಾಮತ್ ಅವರು ರೇಗಿಸ್ತಿರ್ತಾರೆ. ಆಗ ಭಾಗ್ಯ ಮೊದಲು ಪಾದಪೂಜೆ ಮಾಡಿ ಅದನ್ನು ಮಾಡು, ಆಮೇಲೆ ಆರತಿ ಮಾಡಿ ಒಳಗಡೆ ಕಳಿಸ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ತಟ್ಟೆ ಇಟ್ಟು ಕಿಶನ್ ಕಾಲು ಇಡ್ತಾರೆ. ತಟ್ಟೆ ಮೇಲೆ ಇನ್ನೇನು ನೀರೆಲ್ಲ ಹಾಕಿ ಕಿಶನ್ ಕಾಲನ್ನ ಇಲ್ಲಿ ಭಾಗ್ಯ ಅವರು ಮುಟ್ತಾ ಇದ್ದರೆ ಕಿಶನ್ ಅಂತೂ ಕಾಲನ್ನ ತಟ್ಟೆಯಿಂದ ಹಿಂದಕ್ಕೆ ತೆಗೆದುಬಿಡ್ತಾರೆ. ಆಗ ಯಾಕೆ ಕಿಶನ್ ಅವರೇ ಏನಾಯಿತು ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಿದ್ರೆ, ಅಲ್ಲ ಈ ಶಾಸ್ತ್ರ ಎಲ್ಲ ನಾನೇ ಮಾಡ್ಕೋತೀನಿ ಅಂತ ಹೇಳಿ ಕಿಶನ್ ಅವರು ಹೇಳ್ತಾ ಇರ್ತಾರೆ. ಕಿಶನ್ ಏನಂತ ಮಾಡ್ತಿದ್ಯಪ್ಪ, ಮಾತಾಡ್ತಿದ್ಯಾ, ನೀನು ಮಾಡ್ಕೊಳ್ಳೋದು ಅಂದರೆ ಹೇಗಾಗುತ್ತೆ, ಅದೆಲ್ಲ ಆಗಲ್ಲಪ್ಪ, ನಮ್ಮ ಕಡೆಯಿಂದಲೇ ಆಗಬೇಕು ಅಂತ ಹೇಳಿ ಪಾದಪೂಜೆನ ಸುಮ್ಮನೆ ನಿಂತ್ಕೋಬೇಕು ನೀನು ಅಂತ ಹೇಳಿ ಕುಸುಮ ಅವರು ಕಿಶನ್ ಅವ್ರಿಗೆ ಹೇಳ್ತಾರೆ. ಅಪ್ಪ ನೀವಾದರೂ ಹೇಳಿ ಅಪ್ಪ, ಇವರು ಭಾಗ್ಯ ಅವರು ನನ್ನ ಕಾಲು ಮುಟ್ಟಿ ಪಾದಪೂಜೆನ ಮಾಡೋದು ನನಗೆ ಒಂಥರ ಅನ್ನಿಸ್ತಿದೆ, ನೀವಾದರೂ ಹೇಳಿ, ಅವರು ಇವರು ನನಗಿಂತ ಏಜಲ್ಲಿ ದೊಡ್ಡೋರು, ನನ್ನ ಕಾಲೆಲ್ಲ ಮುಟ್ಟಿ ಹೇಗೆ ಮಾಡ್ತಾರೆ ಇವ್ರು ಪಾದ ಪೂಜೆ? ಶಾಸ್ತ್ರ ಮಾಡದೆ ಇರೋಕ್ಕಾಗಲ್ವಾ, ನಿಂತ್ಕೊಳ್ಳಿ ಅಂತ ಹೇಳಿ ಭಾಗ್ಯ ಅವ್ರು ಬೈತಾ ಇರ್ತಾರೆ. ನಮ್ಮ ಸಂಪ್ರದಾಯ ಪ್ರಕಾರ ಪಾದ ಪೂಜೆ ಮಾಡದೆ ಹುಡುಗನ ಒಳಗಡೆ ಕರ್ಕೋ ಹಾಗಿಲ್ಲ ಅಂತ ಧರ್ಮ ಅವರು ಹೇಳ್ತಾ ಇರ್ತಾರೆ. ಹಾಗಲ್ಲ ಮಾವ ಅಂತ ಹೇಳಿ ಈ ಕಡೆ ಭಾಗ್ಯ ಅವರು ಹೇಳ್ತಾ ಇದ್ದರೆ ಆ ಮಾತನ್ನು ಕೇಳಿ ಅಲ್ಲಿ ಕಿಶನ್ ಅವ್ರಿಗಂತೂ ಬೇಜಾರಾಗ್ತಾ ಇರುತ್ತೆ. ಹಾಗೆ ಇಲ್ಲಿ ಕಿಶನ್ ಹೇಳೋದಕ್ಕೆ ಬರ್ತಾರೆ. ಕಿಶನ್ ಈಗೇನು ಸುಮ್ಮನೆ ನಿಂತ್ಕೋತೀಯೋ ಇಲ್ವೋ, ಮುಹೂರ್ತ ಮೀರೋದಕ್ಕಿಂತ ಅಂತ ಹೇಳಿ ಮೀರೋಗುತ್ತೆ ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಾರೆ. ಹ್ಞೂ ಕಿಶನ್, ಡ್ರಾಮಾ ಮಾಡೋದು ಬಿಟ್ಟು ಅವರು ಏನು ಮಾಡ್ತಾರೋ ಆ ಶಾಸ್ತ್ರನ ಮಾಡ್ಕೊ, ಯಾಕಂದರೆ ಆವಾಗಿಂದ ನಿಂತು ನಿಂತು ಕಾಲೆಲ್ಲ ನೋವಾಯಿತು ಇದೆ ಅಂತ ಹೇಳಿ ಕನಿಕಾ ಅವರು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕನಿಕಾ, ಎಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವ ನಿನಗೆ? ನೋಡು ಕಿಶನ್, ನಿನ್ನ ಫೀಲಿಂಗ್ಸ್ ಎಲ್ಲ ನನಗೆ ಅರ್ಥ ಆಗುತ್ತೆ, ಇದೆಲ್ಲ ಶಾಸ್ತ್ರ ಆಗಲೇಬೇಕು, ಬೇರೆ ಏನು ಯೋಚನೆ ಮಾಡಬೇಡ, ಸುಮ್ಮನೆ ನಿಂತ್ಕೋ ಅಂತ ಹೇಳಿ ಕಾಮತ್ ಅವರು ಕಿಶನ್ಗೆ ಹೇಳ್ತಾರೆ. ಆಗ ಕಿಶನ್ ಏನು ಯೋಚನೆ ಮಾಡಬೇಡ, ಸುಮ್ಮನೆ ನಿಂತ್ಕೋ ಅಂತ ಹೇಳಿ ಧರ್ಮ ಅವರು ಹೇಳ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಅವರು ಸರಿ ಆಯಿತು ಅಂತ ಹೇಳಿ ತಟ್ಟೆ ಮೇಲೆ ಕಾಲಿಡ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಪಾದಪೂಜೆನ ಮಾಡಿ ಕಿಶನ್ಗೆ ಆರತಿ ಮಾಡ್ತಾ ಇರ್ತಾರೆ. ಆವಾಗ ಅದ್ರ ಮುಂಚೆ ಆರತಿ ಯಾಕೆ ಮಾಡ್ತಾರೆ ಹೇಳು ಅಂತ ಹೇಳಿ ಕಾಮತ್ ಅವರು ಹೇಳ್ತಾ ಇರ್ತಾರೆ. ಯಾಕಪ್ಪ ಅಂತೇಳಿ ಕಿಶನ್ ಅವರು ಹೇಳ್ತಿದ್ರೆ, ಮದುವೆ ಒಂಥರ ಯುದ್ಧ ಇದ್ದಂಗೆ ಕಣೋ, ಪ್ರತಿದಿನ ಹೆಂಡತಿ ಜೊತೆ ರಣರಂಗದಲ್ಲಿ ಯುದ್ಧ ಮಾಡ್ತಾನೆ ಇರಬೇಕು, ಅದಕ್ಕೆ ರಣರಂಗದಲ್ಲಿ ನೀನು ಯುದ್ಧ ಮಾಡಿ ಗೆಲ್ಲಿ ಅಂತ ಹೇಳಿ ವಿಜಯ ಆಗಬೇಕು ಅಂತ ಹೇಳಿಬಿಟ್ಟು ಆರತಿನ ಮಾಡ್ತಾರೆ ಅಂತೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.